ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ರೀ.
ಸರ್, ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ನಮಗೊಂದು ಬ್ರೆಝಾ ಗಾಡಿ ಕಳ್ಸಿಕೊಟ್ಟಿದ್ರಿ ರೀ, ಇದು ಮಾರುತಿ ಸುಜುಕಿದು.
ಹೌದು ರೀ, ಹೌದು.
ಕಾರ್ ಗಾಡಿ ಏನೈತ್ರಿ ಸರ್ ಮಾಡಲ್ಲು?
2020ರ ಮಾಡಲ್ ಅದ ರೀ.
20 ಮಾಡಲ್ ಐತ್ರಿ?
ಹಾಂ.
ಓಕೆ, ಓನರ್ ಸರ್ ತಾವು ಗಾಡಿಗೆ?
ಓನರ್ ತರ್ಡ್ ಓನರ್ ರೀ.
ಓಕೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹಾಂ, ನಾಲ್ಕನೇ ಓನರ್ ಆತಾರೆ.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
52,000 ಕಿಲೋಮೀಟ್ರ್ ಆಯ್ತು ರೀ.
ಇದೇನು ಜೆನ್ಯೂನ್ ರನ್ನಿಂಗ್ ಐತ್ರಿ, ಶೋರೂಮ್ ರೆಕಾರ್ಡೆಡು, ಏನು ಹೊರಗಡೆ ಎಲ್ಲ ಇದು ಮೀಟ್ರ್ ಎಲ್ಲ ಬಿದ್ದೋಗೈತೆ?
ಶೋರೂಮ್ ಮೇಂಟೈನ್ ಅದ ರೀ. ಶೋರೂಮ್ ನಾವು ತಂದ ಮೇಲಂತೂ ಶೋರೂಮ್ ಮೇಂಟೈನೇ ಮಾಡೀವಿ.
ಹೌದ್ರಾ?
ಹ್ಞೂ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ? ಫ್ರಂಟ, ಬ್ಯಾಕ್ ಸೈಡ್, ಸ್ಟೆಪ್ನಿ ಇದೆ ಟೈರು?
ಸ್ಟೆಪ್ನಿ ಹೊಸದು ಅದ ರೀ, ಇನ್ನು ಸಿಲ್ ಇದು ಯೂಸೇ ಮಾಡಿಲ್ಲ ರೀ.
ಹಾಂ ರೀ.
ಆಮೇಲೆ ಏನಂತಂತಂತಂದ್ರೆ ಇದು ಟೈರ್ಗಳು ಅಂತಂತಂದ್ರೆ ಒಂದು 60-70% tyre okay ಅವೆ ರೀ, ನಾಲ್ಕಕ್ಕೆ ನಾಲ್ಕು, ಹಾಂ.
ಟೈರ್ ರೀ? 60ರಿಂದ 70% ತನಕ ಟೈರ್ ಐತ್ರಿ ನಾಲ್ಕು?
ಹಾಂ, 70%.
ಸ್ಟೇಪ್ನಿ ಅಂತೂ ಯೂಸೇ ಮಾಡಿಲ್ಲ ನೀವು?
ಹಾಂ, ಯೂಸೇ ಮಾಡಿಲ್ಲ ರೀ, ಹೊಸದು ತಂದಿದ್ದು ಯೂಸೇ ಮಾಡಿಲ್ಲ ಅದು.
ಓಕೆ, ಇನ್ನು ಗಾಡಿ ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ?
ಇಂಜನ್ದಾಗ ಅಂತಂತಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ ರೀ.
ಹಾಂ ರೀ.
ಒಂದು ಸೈಡ್ ಏನಂತಂತಂದ್ರೆ ಸ್ವಲ್ಪ ಇದು ಸಣ್ಣ ಇದು ಇದಾಗಿ ಕ್ರಾಚ್ ಅದ.
ಕ್ರ್ಯಾಚ್ ಆಗೈತೆ ರೀ?
ಹ್ಞೂ, ಅಷ್ಟೇ. ಅದಂದ್ರೇನು ಸಣ್ಣದು.
ಹ್ಞೂ ಹ್ಞೂ ಹ್ಞೂ
ಅದು ಮನೆಯಲ್ಲಿ ಬರೋ ಹೊತ್ನ್ಯಾಗ ಸ್ವಲ್ಪ ಅದು ಹಿಂಗೊಂದು ಕಂಬ ಅದ ರೀ, ಅದು ಅದಕ್ಕೆ ಅದು ಸ್ವಲ್ಪ ಕಂಬಕ್ಕೆ ಇದಾಗೈತೆ ರೀ ಅಷ್ಟೇ, ಮತ್ತೇನು ಬಿಟ್ಟರೆ ಏನಿಲ್ಲ.
ಅಷ್ಟೇ, ದೊಡ್ಡ ಮೇಜರ್ ಏನಾಗಿಲ್ಲ ರೀ?
ಮೇಜರ್ ಏನಿಲ್ಲ ರೀ, ಮೇಜರ್ ಏನಿಲ್ಲ, ಸಣ್ಣ ಪುಟ್ಟ ರೀ.
ಸಣ್ಣ ಪುಟ್ಟ ಆಗೈತೆ ರೀ?
ಹಾಂ, ಅದು ಒಂದು ಸೈಡ್ ಅದು ಸ್ವಲ್ಪ.
ಓಕೆ, ಅದು ಬಿಟ್ಟರೆ ಮತ್ತೆ ಗಾಡಿ ಆಕ್ಸಿಡೆಂಟ್, ರೀಪೇಂಟೆಡ್ ಅಂತ ಕ್ರಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ?
ಏ, ಏನಿಲ್ಲ ನೋಡಿರಿ, ರೀಪೇಂಟ್ ಇಲ್ಲ, ಏನು ಯಾವುದು ಏನಿಲ್ಲ, ಡೆಂಟ್ನ ಆಗಿಲ್ಲ, ಏನಾಗಿಲ್ಲ.
Okay, company paint, showroom paint ಇಟ್ಟಿದ್ದಾರೆ. ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ?
ನಾವು ಇನ್ನೊಬ್ರಲಿಂದ ನಾವು ತೊಗೊಂಡೀವಿ ನೋಡಿರಿ. ಯಾಕಂತಂದ್ರೆ ನಾವು ಅವರು ಏನು ಮಾಡ್ಯಾರ ಅದಷ್ಟೇ, ನಮ್ಮಲ್ಲಿ ಕೊಟ್ಟು ಕಳ್ಸಿದ್ದು ಏನು ಕೊಟ್ರು ಸರ್ ರೀ, ಅದೇ ಸೇಮೇ ನಾವು ಇಲ್ಲಿ ಮೇಂಟೈನ್ ಮಾಡಕತ್ತೀವಿ ರೀ.
ಅದೇ ಸೇಮ್, ಅವ್ರ ಕೈಯಲ್ಲಿ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳಿ ಕೊಟ್ರೆ ನೀವು?
ಹ್ಞೂ, ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಕೊಟ್ಟಾರ ರೀ.
ಹ್ಞೂ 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 ಓಕೆ.
ಹ್ಞೂ, ಹೆಡ್ಲ್ಯಾಂಪ್ ಅವಲ್ಲ ರೀ, ಎರಡು ಹೆಡ್ಲ್ಯಾಂಪ್ ಇದ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎರಡು ಹೆಡ್ಲ್ಯಾಂಪಿಗೆ ಇದಾಗ್ಯದ ರೀ, ಅದು ಸ್ವಲ್ಪ ಕ್ಲಿಪ್ ಹೋಗ್ಯಾವ ಅವು.
ಓಕೆ.
ಹ್ಞೂ, ಅದು ಬಿಟ್ಟರೆ ಪ್ರಾಬ್ಲಮ್ ಇಲ್ಲ ರೀ ಗಾಡಿದು.
ಓಕೆ, ಗಾಡಿ ಮಾತ್ರ ಚೊಕ್ಕ ಐತ್ರಿ?
ಏನು ರೀ?
ಗಾಡಿ ಮಾತ್ರ ಚೊಕ್ಕ ಐತ್ರಿ ಬಿಲ್ಕುಲ್?
ಹಾಂ, ಬಿಲ್ಕುಲ್ ಚೊಕ್ಕ ಇದೆ.
ಓಕೆ, ಮೈಲೇಜೆಲ್ಲ ಏನು ಬರ್ತದೆ ರೀ ಸರ್ ನಿಮ್ಮ ಕೈಯಾಗ ಇವಾಗ?
ನಮ್ಮ ಕೈಯಾಗ 16-17 ಬರ್ತದೆ ನೋಡಿರಿ.
ಇದು ಡೀಸೆಲ್ ವೇರಿಯಂಟ್ ರೀ?
ಪೆಟ್ರೋಲ್ ರೀ ಅದು.
ಹ್ಞೂ, ಪೆಟ್ರೋಲ್ ವೇರಿಯಂಟ್ 16-17 ಬರ್ತೈತೆ ರೀ.
ಹ್ಞೂ, ನಮ್ಮ ಕೈಯಾಗ.
ಓಕೆ, ಇಂಟೀರಿಯರ್ ಎಲ್ಲ ಏನು ಬರ್ತದೆ ಸರ್ ಒಳಗಡೆ ಫೀಚರು?
ಫೀಚರೂ ಪವರ್ ಸ್ಟೇರಿಂಗ್ ಅದ, ಪವರ್ ವಿಂಡೋ ಅದ ರೀ. ಮತ್ತು ಈ ಒಳಗೆ ಏನು ಫೀಚರ್ ಬರ್ತದೆ ರೀ, 2022ರ ಈ 2020 20ರ ಮಾಡಲ್ದು ಏನು ಬರ್ತದೆ ರೀ, ಅದೆಲ್ಲ ಟಾಪ್ ಎಂಡ್ ಮಾಡಲ್ದಾಗ ಅದ ನೋಡಿರಿ.
Okay, power steering, power window, AC work, music system ಈ ಥರ ಎಲ್ಲ ಗಾಡಿಗೆ ಐತ್ರಿ?
ಹ್ಞೂ.
ಟಚ್ ಸ್ಕ್ರೀನ ಹಿಂದೆ ರಿವರ್ಸ್ ಕ್ಯಾಮ್ರಾ ಐತ್ರಿ?
ಹಾಂ. ಹಾಂ, ರಿವರ್ಸ್ ಕ್ಯಾಮ್ರಾ ಅದ ರೀ.
Okay, ABS, air bag ಎಲ್ಲ ಐತೆ ಗಾಡಿಗೆ?
ಹಾಂ, air bag, AC, air bag ಅದ ರೀ.
ಓಕೆ ಸರ್, ಇವಾಗ ಲೋನ್ದಾಗ ಐತೇನು ಫುಲ್ ಕ್ಯಾಶಾಗ ಐತ್ರಿ?
ಕ್ಯಾಶೇ ಅದ ರೀ ಪೂರ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಇನ್ಸೂರೆನ್ಸ್ ಹೊತ್ತು?
ಇನ್ಸೂರೆನ್ಸೂ 10ನೇ ತಿಂಗ್ಳ ತನಕ ಚಾಲು ಅದ ರೀ. ಯಾಕಂತಂತಂತಂದ್ರೆ 2025ರ ತನಕ ಚಾಲು ಅದ.
Okay.
2026ರ ತನಕ 10ನೇ ತಿಂಗ್ಳು.
ಇನ್ಸೂರೆನ್ಸು?
ಹ್ಞೂ.
ಓಕೆ, FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ?
ಹಾಂ, ರನ್ನಿಂಗ್ ಇರ್ತದೆ. ಇದೇ ತಿಂಗ್ಳು 10ನೇ ತಿಂಗ್ಳಕ್ಕೆ ಮುಗಿತದೆ ನೋಡಿರಿ.
ಏನು ರೀ?
ಇದೇ ವರ್ಷ 10ನೇ ತಿಂಗ್ಳಕ್ಕೆ ಮುಗಿತದೆ ರೀ.
ಇದು ಇನ್ಸೂರೆನ್ಸ್ ರೀ?
ಹಾಂ, ಇನ್ಸೂರೆನ್ಸ್.
ಓಕೆ ಸರ್, ಇವಾಗ ಪ್ರೈಸ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಿ ರೇಟ್ ಗಾಡಿಗೆ?
ಹ್ಞೂ. ₹7,10,000 ಕೋಟ್ ಮಾಡೀವಿ ನೋಡಿರಿ.
7,10,000, ಮಾಡಲ್ಲು 2020, ನೀವು ತರ್ಡ್ ಓನರು, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ, ಹೌದಾ? ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಗಾಡಿಗೆ ಮಾಡಿಸಿದ್ದೀರಾ?
ಹಾಂ, ನಾವು ಶೋರೂಮ್ ಮೇಂಟೆನೆನ್ಸ್ ಮಾಡೀವಿ ರೀ. ಯಾಕಂತಂದ್ರೆ ಸ್ವಲ್ಪ ನಾರ್ಮಲ್ ಇರ್ತಾವೆ ರೀ ಕೆಲಸ, ಆದ್ರೆ ಇಂಜನ್ದಾಗ ₹1 ಕೆಲಸ ಇಲ್ಲ.
ಓಕೆ ಸರ್, ಇನ್ನು ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹ್ಞೂ. ಬಂದರೆ ಏನೋ ಕಡಿಮೆ ಮಾಡಣ ಬಂದ್ರಂದ್ರೆ ಕಡಿಮೆ ಮಾಡಣ ರೀ, ಆಯ್ತು ರೀ. ಏನೋ ಅಂತಂದು.
ಅದೇ ಒಂದು ಒಂದು ರೇಟ್ ಏನು ಏನು ಹೇಳ್ತೀರಿ ನಿಮ್ಗೆ ಕೊಡೋದು ರೇಟ್ ಫೈನಲ್ಲು?
ಹಾಂ, ನಿಮ್ಮ ಕಡ್ಲಿಂದ ಬಂದ್ರು ಅಂತಂದ್ರೆ 7ಕ್ಕೆ ಕೊಡೋಣ ತಗೋರಿ, ಆಯ್ತು ರೀ.
7 ಲಕ್ಷ ಕೊಡ್ತೀರಾ ರೌಂಡ್ ಫಿಗರು?
ಹಾಂ, ಗ್ರೌಂಡ್ ಫಿಗರ್.
7 ಲಕ್ಷನೇ ಫೈನಲ್ ಆಗಿರುತ್ತೆ ಏನು ಬಂದರೆ ಇನ್ನೂ 7 ಲಕ್ಷದಲ್ಲೂ ಇನ್ನೂ ಕಡಿಮೆ ಮಾಡ್ತೀರಿ?
7 ಲಕ್ಷದಾಗ ನೋಡಣ ರೀ, ಬಂದ್ರು ಅಂತಂದ್ರೆ ಏನೋ ಒಂದು 5,000 ಆ ಕಡೆ ಈ ಕಡೆ ಆಗ್ಬೋದು ನೋಡಿರಿ ಅಷ್ಟೇ.
ಆ ಕಡೆ ಈ ಕಡೆ ಮಾಡಿಕೊಡ್ತೀರಿ ಒಟ್ಟಿನಲ್ಲಿ?
ಹ್ಞೂ.
ಓಕೆ, ತಮ್ಮ ಲೊಕೇಶನ್ ಸರ್ ಇರೋದು ಗಾಡಿ?
ಹಾಂ, ಗಾಡಿ ಇದು ಶಾಪುರ ತಾಲೂಕು, ಯಾದಗಿರಿ ಡಿಸ್ಟಿಕ್, ಚಟ್ನಳ್ಳಿಯಾಗ ಅದ ರೀ ಅದು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಅದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಹಾಂ, ಆಯ್ತು ಆಯ್ತು, ಮಾಡಣ ರೀ, ಮಾಡಣ ರೀ.
Okay, thank you sir.
Okay.